Fantastic four team ನ ಇಷ್ಟು ವರ್ಷಗಳಿಂದ ಗಟ್ಟಿಯಾಗಿ ಇಟ್ಕೊಂಡಿರೋದು ಅದು ಇನ್ವಿಸಿಬಲ್ ಗರ್ಲ್ ತೋರಿಸುವ ಕೇರ್, ಪ್ರೀತಿ, ಕಾಳಜಿ ಮತ್ತು ವಾತ್ಸಲ್ಯ. ಎಷ್ಟೇ ಸಮಸ್ಯೆಗಳು ಬಂದರೂ ಇನ್ವಿಸಿಬಲ್ ಗರ್ಲ್ ಅದನ್ನು ಲೆಫ್ಟ್ ಹ್ಯಾಂಡ್ ಅಲ್ಲಿ ನಿಭಾಯಿಸ್ತಾಳೆ. ಆ ಗುಂಪು ಒಡೆದು ಹೋಗದ ಹಾಗೆ ನೋಡ್ಕೊಳ್ತಾಳೆ. ಆದ್ರೆ ಇಷ್ಟು ವರ್ಷಗಳಲ್ಲಿ ತೋರಿಸಿದ ಪ್ರೀತಿಯನ್ನು ಆ ಗುಂಪಿನಲ್ಲಿರುವವರು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ಇನ್ವಿಸಿಬಲ್ ಗರ್ಲ್ ನ ಒಂದು ಹುಡುಗಿ ಅಂತ ತುಳಿದು ಕೀಳಾಗಿ ಮಾತಾಡಿರ್ತಾರೆ. ಆ ವಿಷಯ ಯಾವುದನ್ನು ಈಚೆ ತೋರಿಸ್ದಿರಾ ಅವಳ ಮನಸ್ಸಿನೊಳಗೆ ಇಟ್ಕೊಂಡಿರ್ತಾಳೆ. ಒಂದು ಸಮಯ ಕೋಪನ ಈಚೆ ಹಾಕದೆ ಇನ್ವಿಸಿಬಲ್ ಗರ್ಲಿನ ಮನಸ್ಥಿತಿನ ಅರ್ಥ ಮಾಡ್ಕೊಂಡಿದ್ದ ಸೈಕೋ ಮ್ಯಾನ್ ಒಬ್ಬರ ನೆಗೆಟಿವ್ ಎನರ್ಜಿನ ಈಚೆ ತರೋ ತರ ಒಂದು ಉಪಕರಣ ತಯಾರಿಸಿದ್ದನು ಮತ್ತು ಅದರ ಮೂಲಕ ಇನ್ವಿಸಿಬಲ್ ಗರ್ಲ್ ನ ಮನಸ್ಸಿನ ಒಳಗೆ ಇರುವ ನಿಜಾನ ಈಚೆ ತರುತ್ತಾನೆ. ಆ ದಿನ ಇನ್ವಿಸಿಬಲ್ ಗರ್ಲ್ ಮ್ಯಾಲಿಸ್ ಅಂತ ಬದಲಾಗುತ್ತಾಳೆ. ಅಲ್ಲಿ ತನಕ ಪ್ರೀತಿ ವಾತ್ಸಲ್ಯ ಮಾತ್ರ ತೋರಿಸುತ್ತಿದ್ದ ಇನ್ವಿಸಿಬಲ್ ಗರ್ಲ್ ಮ್ಯಾಲಿಸ್ ಆಗಿ ದ್ವೇಷನು ಕೋಪನು ತೋರಿಸೋ ತರ ಬದಲಾಗುತ್ತಾಳೆ. ಅವಳ ಶಕ್ತಿಯನ್ನು ರಕ್ಷಿಸಲು ಮಾತ್ರ ಅಲ್ಲದೆ ನಾಶ ಮಾಡಲು ಸಹ ಬಳಸುತ್ತಿದ್ದಳು. ಫ್ಯಾಂಟಾಸ್ಟಿಕ್ ಫೋರ್ ಟೀಮ್ ಅವಳ ಪಕ್ಕದಲ್ಲಿ ಕೂಡ ಹೋಗಲು ಸಾಧ್ಯವಾಗ್ತಿರ್ಲಿಲ್ಲ. One of the most powerful character ಆಗಿ ಬದಲಾಗಿದ್ಲು. ಬಟ್ ಹೆಂಗೋ ರೀಡ್ ಪ್ರೀತಿ ಮತ್ತು ಆಸೆ ಮಾತುಗಳನ್ನು ಆಡಿ ಅವಳ ಒಳಗೆ ಇದ್ದ ಇನ್ವಿಸಿಬಲ್ ಗರ್ಲ್ ನ ಈಚೆ ತಂದು ಮ್ಯಾಲಿಸ್ ನ ಸೋಲಿಸ್ತಾನೆ. ಆದ್ರೆ ಇನ್ವಿಸಿಬಲ್ ಗರ್ಲ್ ನ ಎಮೋಷನಲ್ ಮಾತ್ರ ಈಚೆ ಬಂದಿರಲ್ಲ. ಇನ್ ಮುಂದೆ ನನ್ನ ಇನ್ವಿಸಿಬಲ್ ಗರ್ಲ್ ಅಂತ ಕರಿಬೇಡಿ, ಇವತ್ತಿನಿಂದ ನಾನು ಇನ್ವಿಸಿಬಲ್ ವುಮೆನ್, ನನ್ನ ನಿಜ ಶಕ್ತಿಯನ್ನು ನೀವು ಅರ್ಥ ಮಾಡ್ಕೋಬೇಕು. ಒಂದು ಕೆಟ್ಟ ಕ್ಯಾರೆಕ್ಟರ್ ಆಗಿ ಇದ್ದು ಮ್ಯಾಲಿಸ್ ಇಂದ ಇನ್ವಿಸಿಬಲ್ ವುಮೆನ್ ಆಗಿ ಪಾತ್ರ ಬದಲಾವಣೆ ಮಾಡ್ಕೊಂಡಿರ್ತಾಳೆ. ಪಾತ್ರ ಬೆಳವಣಿಗೆಗೆ ಆ ಕ್ಯಾರೆಕ್ಟರ್ ತುಂಬಾ ಸಹಾಯವಾಗಿತ್ತು. ಎಂ ಸಿ ಯು ನಲ್ಲಿ ಮ್ಯಾಲಿಸ್ ನ ತೋರಿಸ್ತಾರಾ ಇಲ್ಲ ಅಂತ ಕಮೆಂಟ್ ಮಾಡಿ.